ಸರ್ವರಿಗೂ ಸ್ವಾಗತ ಸುಸ್ವಾಗತ. ಶ್ರೀ ಗವಿಸಿದ್ದೇಶ್ವರ ಚರಿತ್ರೆಯ ಮುಂದುವರಿದ ಭಾಗ. ಹೀಗೆ ಕಾಲಾನಂತರದಲ್ಲಿ ಸಿದ್ದೇಶ್ವರನ ಸೇವೆಯಲ್ಲಿ ಲಿಂಗನ ಗೌಡನೆಂಬ ಸದ್ಭಕ್ತ ತನ್ನ ಮಡದಿ ರುದ್ರಾಣಿಯೊಡನೆ ಬಂದು ಇಲ್ಲಿ ಭಕ್ತಿಯ ವಿಚಾರವನ್ನು ಬೋಧನೆ ಮಾಡ್ತಾ ಇರ್ತಾರೆ. ಹೀಗಿರುವಾಗ ಆ ದಂಪತಿಗಳಲ್ಲಿ ನಮಗೆ ಮಕ್ಕಳು ಬೇಕು ಎಂಬ ಆಸೆ ಹುಟ್ಟುತ್ತೆ. ಆಗ ಅವರು ಗುರುವನ್ನು ಮಗುವಿಗಾಗಿ ಬೇಡಿಕೊಳ್ತಾರೆ. ಆಗ ಅವರಿಗೆ ಶ್ರೀಗಳು ಇಹಪರ ಸುಖಗಳಿಗೆ ಭಕ್ತಿ ಮಾರ್ಗವೇ ಶ್ರೇಷ್ಠ ಎಂಬುದನ್ನು ಜಗತ್ತಿಗೆ ತೋರಿಸಬೇಕೆಂದು ನಿಶ್ಚಯಿಸಿ ಈ ಹಿಂದೆ ಪಾರ್ವತಿಯಿಂದ ವರ ಪಡೆದ ಮಾಯಾಂಗಿಯನ್ನೇ ಈ ದಂಪತಿಗಳಿಗೆ ಹೆಣ್ಣು ಮಗುವಾಗಿ ಜನಿಸುವಂತೆ ಆಶೀರ್ವಾದವನ್ನು ಮಾಡ್ತಾರೆ. ಅದರಂತೆ ತಮಗೆ ಜನಿಸಿದ ಮಗುವಿಗೆ ಗಂಗಮ್ಮ ಎಂಬ ಹೆಸರನ್ನಿಟ್ಟು ಪ್ರೀತಿಯಿಂದ ಬೆಳೆಸ್ತಾ ಇರ್ತಾರೆ. ಹೀಗೆ ಗಂಗಮ್ಮ ತನ್ನ ತಂದೆ ತಾಯಿಗಳಿಗೆ ಆತ್ಮಾನಂದವನ್ನು ಉಂಟು ಮಾಡುತ್ತಾ 10 ವರ್ಷ ವಯಸ್ಸಿನಲ್ಲಿರುವಾಗಲೇ ನೋಡುವವರಿಗೆ ಸಂತೋಷವನ್ನು ಕೊಡುವಂತೆ ಶಿವಭಕ್ತಿಯುತಳಾಗಿ ಬೆಳೀತಾ ಇರ್ತಾಳೆ. ಇವಳಿಗೆ ಈ ವಯಸ್ಸಿನಲ್ಲಿ ಇಷ್ಟೊಂದು ಭಕ್ತಿ ಇದೆಯಲ್ಲ, ನಾವು ಇಷ್ಟೊಂದು ವಯಸ್ಸಾದರೂ ಕೂಡ ಈ ಮುಪ್ಪಿನ ಕಾಲದಲ್ಲಿ ಇದ್ದರೂ ಕೂಡ ನಮಗೆ ಇಂತಹ ಭಕ್ತಿ ಇಲ್ವಲ್ಲ ಅಂತ ಜನ ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಹಿರಿಯರಾದ ಹೆಂಗಸರು ಆಕೆಯನ್ನು ಕಂಡು ಆಶ್ಚರ್ಯಪಟ್ಟು, ತಂದೆ ತಾಯಿಗಳು ಕೂಡ ಆಕೆಯನ್ನು ಕಂಡು ತುಂಬ ಸಂತೋಷಗೊಂಡು ಈ ರೀತಿಯಾಗಿ ಚಿಕ್ಕಂದಿನಲ್ಲಿಯೇ ಗಂಗಮ್ಮ ದಿನ ದಿನವೂ ತಂದೆ ತಾಯಿಗಿಂತಲೂ ಮೊದಲೇ ಎದ್ದು ಸ್ನಾನವನ್ನು ಮಾಡಿ ಮನೆಯಲ್ಲಿ ಕಸವನ್ನು ಗುಡಿಸಿ ಅಡಿಗೆಗೆ ಸಿದ್ಧ ಮಾಡಿಟ್ಟು ತಾಯಿಗೆ ನೆರವಾಗುವ ಮಗಳು ಹುಟ್ಟಿದ್ದಾಳೆ ಎಂದು ತುಂಬ ಆನಂದವನ್ನು ಪಡ್ತಾ ಇರ್ತಾರೆ. ಒಮ್ಮೆ ದನ ಕಾಯಲಿಕ್ಕೆ ಅಂತ ರುದ್ರಾಣಿ ತನ್ನ ಮಗಳೊಡನೆ ಊರ ಹೊರಗೆ ಹೋಗ್ತಾರೆ. ಅಲ್ಲಿ ಹರಿದ ಬಟ್ಟೆಯನ್ನುಟ್ಟು ಹುಚ್ಚನಂತೆ ತೋರುವ ಒಬ್ಬ ಯೋಗಿಯನ್ನು ಕಂಡು ಗಂಗಮ್ಮ ಭರದಿಂದ, ನನ್ನ ಗುರುವೇ, ಇಷ್ಟು ದಿನಕ್ಕೆ ನನಗೆ ದರ್ಶನವನ್ನು ನೀಡಿದೆಯಾ ಎಂದು ಓಡಿ ಹೋಗಿ ಅವರ ಕಾಲಿಗೆ ಬಿದ್ದು ನಮಸ್ಕಾರವನ್ನು ಮಾಡ್ತಾಳೆ. ಅದನ್ನು ಕಂಡ ಅವಳ ತಾಯಿ ಆಶ್ಚರ್ಯಪಟ್ಟು ಆತ ಗವಿಸಿದ್ದೇಶ್ವರನೆಂಬ ನೆನಪು ಕೂಡ ಅವಳಿಗೆ ಮರೆತು ಹೋಗುತ್ತೆ. ಯಾರೋ ತಿರುಕನಿರಬೇಕೆಂದುಕೊಂಡು ಮಗಳಿಗೆ, ಎಲೆ ಹುಚ್ಚಿ ಬಿಡು, ತಿರುಕನ ಕಾಲನ್ನು ಹಿಡಿತಿದ್ಯಲ್ಲ ಅಂತ ಹೇಳ್ತಾಳೆ. ಆಗ ಗಂಗಮ್ಮಳು, ಅಮ್ಮ, ಇವರು ಹುಚ್ಚರಲ್ಲ, ನನ್ನ ಮುಕ್ತಿದಾತನಾದ ಗವಿಸಿದ್ದೇಶ್ವರನೆಂದು ಹೇಳ್ತಾಳೆ. ಮಗಳು ಹೇಳಿದ ಮಾತಿಗೆ ಸ್ವಲ್ಪ ಸಂತೋಷ ಆದರೂ ಕೂಡ ಆಕೆಗೆ ಸಂಶಯದಿಂದ ನಂಬಲಾರದೆ ನಮಸ್ಕಾರವನ್ನು ಮಾಡ್ತಾಳೆ. ಆಗ ಗವಿಸಿದ್ದೇಶ್ವರರು, ತಾಯೇ, ನಾನು ಹುಚ್ಚ, ನೀನು ಶಿವಭಕ್ತಳು, ನನಗೆ ನಮಸ್ಕರಿಸಬಹುದೇ? ನಮಸ್ಕರಿಸಿದರೆ ಅಪಮಾನವಾಗುವುದಲ್ಲ ಎಂದು ಅದೃಶ್ಯರಾಗ್ತಾರೆ. ಇದರಿಂದ ಗಂಗೆಯ ಮುಖ ಬಾಡಿ ಮನಸ್ಸು ನೊಂದು ನೆಲಕ್ಕೆ ದೊಪ್ಪನೆ ಬೆಂದು ಗೋಳಾಡ್ತಾಳೆ. ಆಗ ತಾಯಿ ರುದ್ರಾಣಿ ಅವಳನ್ನು ಸಂತೈಸಿ, ಅಮ್ಮ, ನೀನು ಮಾತನಾಡಿದ ಮಾತಿನಿಂದ ನನ್ನ ಗುರುವು ಸಿಟ್ಟಾಗಿ ಮಾಯವಾಗಿಬಿಟ್ರು.
ಆದ ಕಾರಣ ನೀನು ಗವಿಸಿದ್ದೇಶ್ವರನನ್ನು ಪ್ರಾರ್ಥಿಸು ಎಂದು ಹೇಳಿ ತಾನೂ ಕೂಡ ಗುರುವಿಗಾಗಿ ಪ್ರಾರ್ಥನೆಯನ್ನು ಮಾಡ್ತಾಳೆ. ಇದನ್ನು ಕಂಡ ರುದ್ರಾಣಿ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ನಿನಗೆ ಇಂತಹ ದೊಡ್ಡ ಮಾತುಗಳು ಹೇಗೆ ಬಂದವು ಎಂದು ಮಗಳನ್ನು ಕೇಳಿದಾಗ, ಗುರು ದರ್ಶನ ಆದ ಮಾತ್ರದಿಂದಲೇ ಇಂತಹ ನುಡಿ ನನ್ನ ಬಾಯಿಂದ ಬಂದವೆಂದು ತಿಳಿಸಿ, ಇನ್ನೊಮ್ಮೆ ಗವಿಸಿದ್ದೇಶ್ವರರು ಬಂದರೆ ನನ್ನ ಭಕ್ತಿಯಿಂದ ನಾನು ಅವರನ್ನು ಬಿಗಿದೆಳೆಯುತ್ತೇನೆ ಅಂತ ಗಂಗಮ್ಮ ಹೇಳ್ತಾಳೆ. ನಾವು ಕೂಡ ಆ ಭಗವಂತನಲ್ಲಿ ಆ ಭಕ್ತಿಯನ್ನು ತೋರಿಸೋಣ, ಆ ಭಕ್ತಿಯಿಂದನೇ ನಾವು ಅವರನ್ನು ಅಪ್ಕೊಳ್ಳೋಣ ಅಂಥೇಳಿ ಈ ಕಥೆಯ ಮುಖಾಂತರ ನಾವು ಕೂಡ ಇನ್ನಷ್ಟು ಭಕ್ತಿಯನ್ನು ಪ್ರಸಾರವನ್ನು ಮಾಡೋಣ. ಇದರ ಮುಂದಿನ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು. ಶುಭವಾಗಲಿ ಸರ್ವರಿಗೂ. ನಿಮ್ಮ ಪ್ರೀತಿಯ ನಾನೇ ಭಾರತ.